नहीं बोलो कांग्रेस पार्टी के नहीं बोलो कांग्रेस पार्टी के नहीं बोलो घोटमन्ना के नहीं बोलो घोटमन्ना के नहीं बोलो क्या क्या मंजरा के नहीं बोलो कांग्रेस पार्टी के नहीं बोलो रमेश कुमार के नहीं बोलो पुलिपुली रमेश कुमार के कांग्रेस पक्षरा लोकसभा अध्यक्ष ಆಗಿದ್ದರು ನಮ್ಮ ಗೌತಮ್ ಸರ್ ಅವರು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ಅಂತನೇ ಇವತ್ತು ಮತ್ತು ಬೆಂಗಳೂರಿನ ಸೆಂಟ್ರಲ್ ಜಿಲ್ಲಾಧ್ಯಕ್ಷರಾಗಿದ್ದಾರೆ ಅವರು ನಮ್ಮ ಕೆ ಕೆ ಮಂಜಣ್ಣವರು ಮತ್ತು ಹನುಮೇಶ್ ಅಣ್ಣವರ ಒಂದು ಏನು ಡೈರಿಯಲ್ಲಿ ನಿರ್ದೇಶಕರ ಆಗಿದ್ದಾರೆ ಅವರನ್ನು ವಿಶ್ ಮಾಡುವ ಸಲುವಾಗಿ ಇಲ್ಲಿಗೆ ಆಗಮಿಸಿ ಆಗಮಿಸಿದ್ದಾರೆ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಆಧಾರದ ಸ್ವಾಗತವನ್ನು ಬಯಸ್ತಾ ಅದೇ ರೀತಿ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮುನಾಯಕಪ್ಪ ಅವರು ದಾಸಂದ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ ನಮ್ಮ ಮಾಜಿ ಸಿ ಬ್ಯಾಂಕ್ ನಿರ್ದೇಶಕರು ವೆಂಕಟ ಅವರು ಇದ್ದಾರೆ ಬೇರೂಪಲ್ಲಿ

ಪುಟ್ಟ ಮದುವೆಗಳಿಗೆ ದೇವರುಗಳಿಗೆ ಬಂದು ಹೋಗ್ತಾ ಇರ್ತೀನಿ ಆದರೆ ಪಾರ್ಟಿ ಪಾರ್ಟಿಯಿಂದ ಯಾವುದೋ ಕಾರ್ಯಕ್ರಮಗಳು ಇಲ್ಲದೆ ಇರೋದರಿಂದ ನನಗೆ ತಮ್ಮನ್ನೆಲ್ಲ ರೆಗ್ಯುಲರಾಗಿ ಭೇಟಿ ಇಲ್ಲ ನನಗೆ ಇದು ಒಳ್ಳೆಯ ಸಂದರ್ಭ ಸಿಕ್ತು ನಮ್ಮ ಕೆ ಕೆ ಮಂಜಣ್ಣ ಬಿಲ್ಕು ಆಯ್ಕೆ ಆಯ್ಕೆಯಾಗಿರೋದು ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ತಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರಿಗೂ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ಬೇಕಂತ ಬಂದಿದ್ದೀನಿ ಬಹಳ ಸಂತೋಷ ಆಮೇಲೆ ಭಾಳ ಧನ್ಯವಾದಗಳು ನೀವೆಲ್ಲ ನಾನು ಯೋಚಿಸಿದ ಕಾದಿರೋದಕ್ಕೆ ನಮ್ಮ ಪ್ರೀತಿ ಅಪಮಾನಕ್ಕೆ ನಾನು ಯಾವತ್ತು ಶ್ರೀ ಋಣಿಯಾಗಿರ್ತೀನಿ ಸಹಕಾರ ನನಗೆ ಹೀಗೆ ಇರಲಿ ನಿಮ್ಮ ಯಾ ತಮ್ಮ ಎಲ್ಲ ಕಷ್ಟ ಸುಖಗಳಲ್ಲೂ ನಾನು ಭಾಗ ಭಾಗವಹಿಸ್ಕೊಳ್ತೀನಿ ಹಂಚ್ಕೊಳ್ತೀನಿ ನಿಮ್ಗೇನೇ ತೊಂದರೆ ಇದ್ದರೂ ಏನೇ ಸಹಾಯ ಬೇಕಾದರೂ ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡ್ತೀನಿ ನಾನೇನು ಗೆದ್ದಿಲ್ಲ ನಾನು ಹೇಳಿದ ತಕ್ಷಣ ಅಧಿಕಾರಿಗಳು ಕೇಳ್ತಾರೆ ಆದರೆ ನಾನೊಂದು ಪ್ರಯತ್ನ ಅಂತೂ ಪಡ್ತೀನಿ ನಿಮಗೆ ಏನಾದರೂ ಒಳ್ಳೆಯದಾಗಿ ನಿಮ್ಗೆ ಸಹಾಯ ಆಗಬೇಕು ಅಂದರೆ ನನ್ನ ಪ್ರಯತ್ನ ಸಿದ್ದೇ ಇರ್ತದೆ ಇನ್ನು ನಮ್ಮೆಲ್ಲರ ಅತಿ ದೊಡ್ಡ ನಾಯಕರು ನಮ್ಮ ಗುರುಗಳು ರಮೇಶ್ ಕುಮಾರ್ ಇದ್ದಾರೆ ಅವ್ರು ಸೋತಿದ್ದರೂ ಕೂಡ ಅವರು ಈಕ್ವಲ್ ಟು ಚೀಫ್ ಮಿನಿಸ್ಟರ್ ನಮಗೆ ಅವರ ಲೆವೆಲ್ಗೆ ಯಾರು ಬರೋದಕ್ಕೂ ಸಾಧ್ಯ ಇಲ್ಲ ಎಲ್ಲಿದ್ದರೂ ಕೂಡ ಅವರು ಮಾತು ನಡೀತದೆ ಅವರ ಮಾರ್ಗದರ್ಶನದಲ್ಲಿ ಕೂಡ ನಾನು ನಡೀತೀನಿ ಅವರ ಆಶೀರ್ವಾದವನ್ನು ಅವರು ಭಾಳ ದಿನಕ್ಕೂ ನಾನು ನೋಡಿ ನನಗೆ ಸ್ವಲ್ಪ ಕೆಲಸದ ಒತ್ತಡ ಬೆಂಗಳೂರಿನಲ್ಲಿ ಅದು ಕೇಂದ್ರ ಜಿಲ್ಲಾಧ್ಯಕ್ಷರಾಗಿರೋದ್ರಿಂದ ನಮಗೆ ಕೆಲಸದ ಒತ್ತಡ ಜಾಸ್ತಿ ಇರ್ತದೆ ಅದಕ್ಕೆ ನಾನು ಏನಾದರೂ ಮಾಡಿ ಅದನ್ನು ಸ್ವಲ್ಪ ಕೆ ಪಿ ಸಿ ಸಿಗೆ ಬದಲಾವಣೆ ಮಾಡಿಕೊಡಿ ನನಗೆ ಕೋಲರ್ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಅರ್ಥ ಅಂತೇಳಿ ಮೊನ್ನೆ ಹೈಕಮಾಂಡ್ಗೂ ಹೇಳಿದ್ದೀನಿ ಶೀಘ್ರದಲ್ಲೇ ಆ ಬದಲಾವಣೆ ಆದರೆ ನಿಮ್ಮ ಜೊತೆ ಸ್ವಲ್ಪ ಹೆಚ್ಚಿನ ಸಂಪರ್ಕ ಇರುತ್ತೆ ಅದರಿಂದ ಸ್ವಲ್ಪ ದಿನ ನನಗೆ ಕಾಲ ಕೊಡಿ ಇನ್ನೂ ಸಂಘಟನೆ ಆಗಬೇಕಾಗಿದೆ ಭಾಳ ಚುನಾವಣೆಗಳು ಬರ್ತಾ ಇದೆ ನಾವೆಲ್ಲ ಸೋತಿರೋದಕ್ಕೆ ಏನು ಕಾರಣ ಅಂತ ನಮಗೆಲ್ಲ ಇದೆಲ್ಲ ಕೋಲಾರ ಕ್ಷೇತ್ರದಂದು ಸೋಲೋ ಅಂಥ ಕ್ಷೇತ್ರ ಅಲ್ಲ ಇದು ಬಹಳಷ್ಟು ಕಾಂಗ್ರೆಸ್ ಇದ್ದರು ಇದನ್ನು ಬೆಳೆಸ್ಕೊಂಡು ಬಂದಂಥ ಕ್ಷೇತ್ರ ಚರಣಾಂತರಗಳಿಂದ ಅಲ್ಲಿ ಸೋಲುಗಳಾಗಿದೆ ನಲ್ಲೂ ಸೋಲಾಯಿತು ಬಟ್ ಇನ್ನು ಮೇಲೆ ಕಾಂಗ್ರೆಸ್ ಅಂದರೆ ಕೋಲಾರ ಅಂದರೆ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಮಾಡಬೇಕು ಅಂತೇಳಿ ನಾವೆಲ್ಲ ಸಂಕಲ್ಪ ಸಂಕಲ್ಪ ತಗೊಂಡು ಸೋಲಾಗಿದೆ ನನ್ನನ್ನು ಸ್ವಾಗತ ಮಾಡಿ ತಮ್ಮ ವಂದಿಸುತ್ತಾ ನನ್ನ ಮಾತು ಬಿಟ್ಟಿದ್ದೆ ಜೈ ಹಿಂದ್ ಜೈ ಕಾಂಗ್ರೆಸ್ ಇಲ್ಲಿ ಸೀರಾಸ್ಪುರಕ್ಕೆ ನಮ್ಮ ಎಂ ಪಿ ಅಭಿವೃದ್ಧಿಯಾಗಿ ಗೆದ್ದಿದ್ದ ನಮ್ಮ ಗೌತಮ್ಮಣ್ಣವರು ನಾನು ಕೋಮಲಲ್ಲಿ ಆಯ್ಕೆ ಆಗಿದ್ದಕ್ಕೆ ನಾನು ವಿಶ್ವ ತುಂಬ ಸಂತೋಷ ವಿಷಯ ಆದರೆ ಎಲ್ಲೋ ಒಂದು ಕಡೆ ಅವರು ಗೆದ್ದಿದ್ರೆ ಚೆನ್ನಾಗಿತ್ತು ಅಂತ ನನ್ನ ಮನಸ್ಸಲ್ಲಿ ಆದರೆ ಆಗಿಲ್ಲ ಆದರೂ ಸಹ ಅವರು ಅವ್ರಿಗಿಲ್ಲ ಅವ್ರಿಗಿರೋ ಅವ್ರಿಗಿರೋ ಒಳ್ಳೆತನ ನಾನು ನಾವು ಕೇಳಿಕೊಟ್ಟಿದ್ದೆ ನಮ್ಮ ವಿಧಾನಸಭೆ ಕಡೆ ಹೋದಾಗ ಅಥವಾ ಕಾಂಗ್ರೆಸ್ ಸಂಸ್ಥೆ ಹೋದಾಗ ಎಲ್ಲರೂ ಗೋತಮಾಡೋ ಹಾಗೆ ಹೋಗಿರ್ತಾರೆ ಅಷ್ಟೊಂದು ಅವ್ರ ಹತ್ರ ವಿಶ್ವಾಸದಲ್ಲೇ ಜನ ಇದ್ದಾರೆ ಅದನ್ನು ಬೆಳೆಸ್ಕೊಂಡು ಬಂದಿದ್ದಾರೆ ಆದರೆ ನಮ್ಗೆ ಸಿಗ್ಲಿಲ್ಲ ಅಂದರೆ ಎಲ್ಲ ಒಂದು ಕಡೆ ಗೋವಿದೆ ಅವ್ರ ವಿಶ್ವಾಸ ಅವ್ರ ಪ್ರೀತಿ ಅವರು ವರ್ತು ನಾವು ನೋಡೋಕ್ಕಾಗಲ್ಲ ನಮ್ಮ ಕೈ ಅದನ್ನು ನಾವು ಕಲ್ತ್ಕೊಂಡಿದ್ದೇವೆ ಆದರೆ ಇಂದಿನ ರೀತಿಯನ್ನು ನೋಡಿದಾಗ ಅಂಥವ್ರೂ ನಮಗೆ ನಮ್ಮ ಜಿಲ್ಲೆಗೆ ತುಂಬ ಲಾಸ ಆಗಿದೆ ಮುಂದಿನ ಬರೋ ಚುನಾವಣೆಯಲ್ಲಿ ಅವರನ್ನು ಜಿಲ್ಲೆಗೆ ಗೆಲ್ಲಿಸ್ತೀವಿ ನೆಕ್ಸ್ಟಿಗೆ ಅವರಿಗೆ ಸೀಟ್ ಕೊಡಲೇಬೇಕು ಅವ್ರನ್ನೇ ಗೆಲ್ಲಿಸ್ಕೊಂಡು ಬರಬೇಕು ಅಂತ ಹೇಳಿ ತಾಲೂಕು ಕಾರ್ಯಕರ್ತರು ನಮ್ಮ ರಮೇಶ್ ಕುಮಾರ್ ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಆಸೆ ನೆರವೇರಿಸ್ತೀವಿ ಇವತ್ತು ಇವರು ಇಲ್ಲಿಗೆ ಬಂದು ಚಿಕ್ಕ ವಿಷಯಕ್ಕೆ ಇಲ್ಲಿ ಬಂದು ನಮ್ಮನ್ನು ಭೇಟಿ ಮಾಡಿ ಒಂಥರ ತುಂಬ ಸಂತೋಷ ಇದೇ ಸಂಪರ್ಕ ನಮ್ಮ ಹತ್ರ ನಮ್ಮ ಜನ ಹತ್ರ ನಮ್ಮ ತಾಲೂಕು ಹತ್ರ ನಮ್ಮ ಫ್ಯಾಮಿಲ ಹತ್ರ ಬೆಳೆಸ್ಕೊಂಡು ಹೋದರೆ ಮುಂದಿನ ಪೀಳಿಗೆ ನಿಮಗೆ ಒಳ್ಳೆಯದಾಗುತ್ತೆ ಹೇಳಿ ಭಾವಿಸ್ತಾ ಇಲ್ಲಿ ಬಂದಬೇಕು ನಮ್ಮ ಕಾರ್ಯಕರ್ತರ ಎಲ್ಲರೂ ಸಂತೋಷವಾಗಿದ್ದಾರೆ ನೀವು ಹೀಗೆ ಬೆಳೆಸ್ಕೊಳ್ಬೇಕಂತ ಕೇಳಿಕೊಡ್ತಾ ಇಲ್ಲಿ ಬಂದು ನಮಗೆ ಶುಭ ಕೊಡಬೇಕೆಂದು ನಮಗೆ ಹೇಳಿ